ತಿಂಡಿ ಹಾಕೊಡ್ಲಾ?
Hi, hello, welcome back to Vidhya Shree's vlog. So ಇವತ್ತು ನಾನು ವ್ಲಾಗ್ ಶುರು ಮಾಡ್ತಾ ಇರೋದು ಪ್ಲ್ಯಾನ್ಸ್ ಅನ್ನೋ ಶಾಪಲ್ಲಿ. ಸೊ ಇಲ್ಲಿ ನಮ್ಮ ಮಾವಂಗೆ ಬಟ್ಟೆ ಶಾಪಿಂಗಿಗೆ ಬಂದಿದ್ದೀವಿ. ಸೊ ಆ್ಯನಿವರ್ಸರಿ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ, ನಮ್ಮ ಅತ್ತೆಗೆ ಸ್ಯಾರಿ ತೊಗೊಂಬರೋದಕ್ಕೆ ಹೋಗಿದ್ವಿ. ಸೊ ಈ ವ್ಲಾಗಲ್ಲಿ ನಮ್ಮ ಮಾವಂಗೂ ಕೂಡ ಬಟ್ಟೆ ತೊಗೊಬರ್ಬೇಕಿತ್ತು. ಸೊ ಬಟ್ಟೆ ತೊಗೊಂಬಂದು ನೆಕ್ಸ್ಟ್ ಡೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಒಬ್ಬಟ್ಟು ಮಾಡ್ತಾ ಇದ್ದೀವಿ. So anniversary special. So Monday ಆಗಿರೋದ್ರಿಂದ ನಾನ್ ವೆಜ್ ಇಲ್ಲ, ಏನಿಲ್ಲ. ಸೊ ಸ್ವೀಟ್ ಅಂದರೆ ನಮಗೆ ಮೈಂಡಿಗೆ ಬರೋದೇ ಒಬ್ಬಟ್ಟು. ಆ್ಯಂಡ್ ಜಾಮೂನ್ ಅಷ್ಟೊಂದು ಪ್ರಿಫರ್ ಮಾಡಲ್ಲ, ಹಾಗಾಗಿ ಒಬ್ಬಟ್ಟು ಮಾಡ್ತಾಯಿದ್ದೀವಿ. ಆ್ಯಂಡ್ ಸವಿತಾ, ಪಾಪು ಎಲ್ಲರೂ ಬರ್ತಾರೆ, ಹಾಗಾಗಿ ಬೆಳಗ್ಗೆ ಬೇಗನೆ ಮಾಡ್ತಾಯಿದ್ದೀವಿ. ಆ್ಯಂಡ್ ಇವತ್ತು ವಾರ ಆಗಿರೋದ್ರಿಂದ ತುಂಬಾ ಬ್ಯುಸಿ ಕೂಡ ಇದ್ದೀವಿ. ಸೊ ವಾರ ಆಗಿರೋದ್ರಿಂದ ಎಲ್ಲ ತೊಳ್ಕೊಬೇಕು, ಮಾಡಬೇಕು, ಪೂಜೆ ಮಾಡಬೇಕು.
ತಿಂಡಿ ಹಾಕೊಡ್ಲಾ?
ನೋಡಿ, ಒಬ್ಬಟ್ಟು ಸಾಂಬಾರು ಕೂಡ ರೆಡಿ ಆಗ್ತಾ ಇದೆ.
ಇಲ್ಲ, ಹಾಕೊಡ್ಬೇಕಾ ಬೇಡವಾ?
ಚಂದು ಅವ್ರು ಕೂಡ ಡ್ಯೂಟಿಗೆ ಹೋಗೋದಕ್ಕೆ ರೆಡಿ ಆಗಿ ಬಂದರು. ಬೆಳಿಗ್ಗೆ ಪುಳಿಯೋಗರೆ ಮಾಡಿದ್ವಿ ತಿಂಡಿಗೆ ಅಂತ. ಸೊ ಅದಾಗಿದ ತಕ್ಷಣ ಪೂಜೆ ಮಾಡೋದಕ್ಕೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಸೊ ನಾನೆಲ್ಲ ತೆಗೆದು ಕೊಡ್ತಾ ಇದ್ದೀನಿ. ಸೊ ನಮ್ಮ ಅತ್ತೆ ಎಲ್ಲ ವಾಶ್ ಮಾಡಿಕೊಡ್ತಾರೆ. ಸೊ ಅದನ್ನೆಲ್ಲ ಅರೇಂಜ್ ಮಾಡಬೇಕು. ಅಷ್ಟೊತ್ತಿಗೆ ಒಬ್ಬಟ್ಟು ಕೂಡ ರೆಡಿ ಆಗಬೇಕು. ಆ್ಯಂಡ್ ಎಸ್, ಫೈನಲಿ ನೋಡಿ ಹಿಂಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇನ್ನೇನಿದ್ರು ನಮ್ಮ ಅತ್ತೆ ದೀಪ ಹಚ್ಚೋದು ಒಂದೇ ಬಾಕಿ. ಅವರು ಸ್ನಾನಕ್ಕೆ ಹೋಗಿದ್ದಾರೆ, ಮನೆ ಒರೆಸ್ತಾ ಇದ್ದಾರೆ, ಲಾಸ್ಟ್ ಫೈನಲ್ ಟಚ್. ಸೊ ಮನೆ ಒರೆಸೋ ಡ್ಯೂಟಿ ಅವ್ರದ್ದಲ್ವಾ, ಸೊ ಮನೆ ಒರೆಸ್ತಾ ಇದ್ದಾರೆ. ಸೊ ಇದಾಗಿದ ತಕ್ಷಣ ಅವರು ದೀಪ ಹಚ್ಚಬೇಕು. ಆ್ಯಂಡ್ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು, ರಂಗೋಲಿ ಹಾಕಿ, ತುಳಸಿ ಗಿಡದ ಹತ್ರ ಎಲ್ಲ ರೆಡಿ ಆಗಿದೆ. ಸೊ ಈಗೇನಿದ್ರು ನಮ್ಮ ಅತ್ತೆ ಒರೆಸ್ಬಿಟ್ಟು ಅಲ್ಲಿ ಪೂಜೆ ಮಾಡಬೇಕು ಆ್ಯಂಡ್ ಒಬ್ಬಟ್ಟು ಸುಡೋಕ್ಕೆ ಶುರು ಮಾಡಬೇಕು, ಅಷ್ಟೇ ಬಾಕಿ ಇರೋದು. ಆ್ಯಂಡ್ ಚಂದು ಅವ್ರು ಕೂಡ ಬೇಗನೆ ಹೋದರು, because ಇವತ್ತು ಬೇಗ ಬರಬೇಕಾಗುತ್ತೆ, ಈವ್ನಿಂಗ್ ಕೇಕ್ ಕಟ್ಟಿಂಗ್ ಎಲ್ಲ ಇರುತ್ತೆ. ಸೊ ಅದಕ್ಕೆ. ಆ್ಯಂಡ್ ಇಲ್ಲಿ ಒಬ್ಬಟ್ಟು ತಟ್ಟುವ ಸಮಯ ಶುರು ಆಯಿತು. ನಂಗೆ ಒಬ್ಬಟ್ಟು ತಟ್ಟೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ನನಗೆ ದಪ್ಪ ದಪ್ಪ ಇರಬಾರ್ದು, ತೆಳ್ಳಗೆ ತಟ್ಟಬೇಕು. ಸೊ ನಾನು ತಿಂದಿಲ್ಲ ಅಂದರೂ ಪರವಾಗಿಲ್ಲ, ನಂಗೆ ಒಬ್ಬಟ್ಟು ತಟ್ತೀನಿ. ಸೊ ನಂಗೆ ಅದು ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಇಲ್ಲಿ ನೋಡಿ, ಈಗೆಲ್ಲ ಒಬ್ಬಟ್ಟು ರೆಡಿ ಆಗ್ತಾ ಇದೆ. ಯಾರ್ಯಾರಿಗೆ ಒಬ್ಬಟ್ಟು ಅಂದರೆ ಇಷ್ಟ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದೇ ರೀತಿ ಒಂದು ಸೈಡಲ್ಲಿ ಪೂಜೆ ಕೂಡ ಕಂಪ್ಲೀಟ್ ಆಗಿದೆ. ಸೊ ಅತ್ತೆ ಪೂಜೆ ಕೂಡ ಮುಗಿಸಿದ್ದಾರೆ. ಸೊ ನೈವೇದ್ಯಕ್ಕೆ, ದೇವ್ರ ಪ್ರಸಾದಕ್ಕೆ ಒಬ್ಬಟ್ಟು ಕೂಡ ಇಟ್ಟಿದ್ದೀವಿ. ನಾವು ವಾರ ಮಾಡಬೇಕಾದ್ರೆ ಇಲ್ಲ ಏನೂ ಇಲ್ಲ ಅಂದರೆ ಕಡಲೆಪಪ್ಪು ಮತ್ತು ಸಕ್ಕರೆ ಆದರೂ ಇಡ್ತೀವಿ. ಸೊ ಇವತ್ತು ಒಬ್ಬಟ್ಟು ಮಾಡಿರೋದ್ರಿಂದ ಒಬ್ಬಟ್ಟು ಇಟ್ಟಿದ್ದೀವಿ. ಆ್ಯಂಡ್ ಇಲ್ಲಿ ನೋಡಿ ಒಬ್ಬಟ್ಟು. ನಮ್ಮ ಅಪ್ಪಂದ್ರ ಕಾಲದಲ್ಲೆಲ್ಲ ಒಬ್ಬಟ್ಟನ್ನ ಏನಿದ್ರು ವರ್ಷಕ್ಕೊಮ್ಮೆ ತಿಂತಿದ್ರಂತೆ. ಬಟ್ ನಮ್ಮ ಮನೆಯಲ್ಲೆಲ್ಲ ಈಗ ಏನಾಗೋಗ್ಬಿಟ್ಟಿದೆ ಅಂದರೆ ನೆನೆಸ್ಕೊಂಡಾಗೆಲ್ಲ ಒಬ್ಬಟ್ಟು ಮಾಡ್ಕೊಂಡು ತಿಂತೀವಿ. ಸೊ ಹಾಗಾಗಿ ಡಯಾಬಿಟಿಕ್ಕು ಜಾಸ್ತಿ ಬರುತ್ತೆ ಜನಗಳಿಗೆ, ಆ್ಯಂಡ್ BP ಕೂಡ ಜಾಸ್ತಿ ಬರುತ್ತೆ. ಆ್ಯಂಡ್ ಇಲ್ಲೆಲ್ಲ ಪೂಜೆ ಮುಗ್ದಿದೆ. ಈಗಿನ ಕಾಲದ ಮಾತಾಡ್ತಿದ್ವಲ್ಲ, ಹಾಗೆಲ್ಲ ಯುಗಾದಿ ಹಬ್ಬಕ್ಕೆ ಮಾತ್ರ ಅಂತೆ ಒಬ್ಬಟ್ಟು ಮಾಡ್ತಾ ಇದ್ದಿದ್ದು. ಸೊ ಈಗೇನಿಲ್ಲ ಬಿಡಿ, ಎಲ್ಲ ಈಸಿಯಾಗಿ ಹೋಗ್ಬಿಟ್ಟಿದೆ. ಆ್ಯಂಡ್ ಈಗ ಫೈನಲಿ ತಿಂಡಿ ಪುಳಿಯೋಗರೆ ವಿತ್ ಒನ್ ಒಬ್ಬಟ್ಟು. ಒಬ್ಬಟ್ಟು ಕೂಡ ಟೇಸ್ಟ್ ಮಾಡೋಣ ಅಂತ ಹಾಕ್ಕೊಂಡಿದ್ದೀವಿ. ಆ್ಯಂಡ್ ಈಗ ಟೈಮ್ ಆಗಿದೆ ನೋಡಿ ನಮಗೆ ತಿಂಡಿ ತಿನ್ನೋದಕ್ಕೆ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿ ನಾವು ವಾರದಲ್ಲಿ ಊಟ ಮಾಡೋಷ್ಟೊತ್ತಿಗೆ 11 ಓ ಕ್ಲಾಕ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ 11 ಓ ಕ್ಲಾಕ್ಗೆ ತಿಂಡಿ ಮಾಡ್ತಾಯಿದ್ದೀವಿ. ಆ್ಯಂಡ್ ಮಧ್ಯಾಹ್ನಕ್ಕೆ ಇನ್ನೂ ಒಂದಷ್ಟು ಐಟಮ್ಸ್ ಆ್ಯಡಪ್ ಆನ್ ಮಾಡ್ಕೊಬೇಕು. ಅಷ್ಟರಲ್ಲಿ ಹಾಗೆ ನಮ್ಮ ಅತ್ತೆ ಫ್ರೆಂಡ್ಸ್ ಕೂಡ ಬಂದರು. ಸೊ ಇದು ನೋಡಿರ್ತೀರಾ, ಅಮ್ಮ ಆಂಟಿ ಮತ್ತು ಪದ್ಮ ಆಂಟಿ ಇವರು. ಸೊ ಅವ್ರು ಕೂಡ ಬಂದರು, ಅವ್ರಿಗೂ ಕೂಡ ಅತ್ತೆ ಊಟ ಬಡಿಸ್ತಿದ್ದಾರೆ. ಆ್ಯಂಡ್ ಸಂಡಿಗೆ ಕೂಡ ಕರೆದಿದ್ವಿ, because ಅನ್ನ ರಸಮ್ಗೆ ಸಂಡಿಗೆ ಇದ್ರೆ ತುಂಬ ಚೆನ್ನಾಗಿರುತ್ತೆ, ಮನೆಯಲ್ಲೇ ಮಾಡ್ಕೊಂಡಿರೋ ಸಂಡಿಗೆ ಅಲ್ವಾ. ಸೊ ಹಾಗಾಗಿ ಊಟ ಎಲ್ಲ ಆಗಿ ಟೀ ಎಲ್ಲ ಕುಡಿದು ಸ್ವಲ್ಪ ಹರಟೆ ಹೊಡಿತಾ ಇದ್ದೀವಿ ಇಲ್ಲಿ. ಸೊ ಇದೇ ಟೈಮ್ ಪಾಸ್ ಅಲ್ವಾ ಸಿಟಿಯಲ್ಲಿ ಅಂದರೆ ನಮ್ಗೆ ಇದೇ ಟೈಮ್ ಪಾಸು. ಆ್ಯಂಡ್ ಅಷ್ಟರಲ್ಲಿ ಸಂಜೆ ಆಯಿತು. ನಾನು ಕೇಕೇನೂ ಆರ್ಡ್ರ್ ಕೊಟ್ಟಿರಲಿಲ್ಲ, because ರೆಡಿನೇ ಸಿಗುತ್ತೆ. ಸೊ ಹಾಗಾಗಿ ರೆಡಿ ಹೋಗಿ ತಂದಿದ್ದು. ನಾನು ಬಂದಿದ್ದು ಜಸ್ಟ್ ಬೇಕು. ಸೊ ಇದರಲ್ಲಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಬೇಕ್ ಬಂದಿದ್ದೀವಿ. ಯೂಶ್ವಲಿ ತಿಂದಿದ್ದೀವಿ, ಬಟ್ ಯಾವತ್ತೂ ನಾನು ಇಲ್ಲಿಂದ ತಂದು ಕಟ್ ಮಾಡಿಸಿರ್ಲಿಲ್ಲ.
ಆ ಕಡೆ ಇರೋದು ಚಾಕ್ಲೇಟ್ ಪ್ರಿಪರೇಷನ್, ಅದು ಆ ಕಡೆ ಇರೋದು
ಯಾರಿಗೂ ಆಗಲಿ, ರೋಹಿತ್ಗಾಗಲಿ, ಯೋಗಿತಾ ಯಾರಿಗೂ ಅಷ್ಟೇ ಇಲ್ಲಿಂದ ಏನು ಕೇಕ್ ತಂದು ಕಟ್ ಮಾಡಿಸಿರ್ಲಿಲ್ಲ.
ಬೈ ಚಾಕ್ಲೇಟ್.
ಜಸ್ಟ್ ಬೇಕಲ್ಲಿ ಈ ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಪ್ಯಾಕ್ ಮಾಡಿಸ್ಕೊಂಡು ಹೋಗ್ತಾಯಿದ್ದೀನಿ. ಫ್ಲೇವರ್ ಮಾತ್ರ ಸಕ್ಕತ್ತಾಗಿತ್ತು. ಆ್ಯಂಡ್ ಅಲ್ಲೇ ರೆಡಿ ಸಿಗುತ್ತೆ ನಿಮಗೆ, 1.5 kgವರೆಗೂ ರೆಡಿ ಸಿಗುತ್ತೆ ನಿಮಗೆ. ಸೊ ನೀವು ಕೂಡ ಹೋಗಿ ತೊಗೋಬೋದು. ಆ್ಯಂಡ್ ಒಳ್ಳೆ ಗುಡ್ ಟೇಸ್ಟ್, ಫ್ರೆಶ್ ಆಗಿ ಇತ್ತು. ಹಾಗೆ ಒಂದು ಚಾಕ್ಲೇಟ್ಸ್ ಬಾಕ್ಸು ಕೂಡ ತೊಗೊಂಡೆ, because ತಾರಿ ಬರ್ತಿದ್ದಾನೆ, ಹಾಗಾಗಿ ತಾರಿ ವಿಸ್ಮಯ ಇಬ್ಬರು ಬರ್ತಿದ್ದಾರೆ. And finally it's ready. So ಎಲ್ಲ ಓಪನ್ ಮಾಡಿಟ್ಟು ಈ ಥರ ಚಾಕ್ಲೇಟ್ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಸವಿತಾ ಸೇರಿಕೊಂಡು. ಸೊ ತಾರಿ, ಸವಿತಾ ಎಲ್ಲರೂ ಬಂದರು ಆ್ಯಂಡ್ ಎಲ್ಲರೂ ಗೆಟಿಂಗ್ ರೆಡಿ. ನಮ್ಮತ್ತೆ ಮಾವ ಕೂಡ ರೆಡಿ ಆಗ್ತಾ ಇದ್ದಾರೆ. ಸೊ ಏನಿಲ್ಲ, ಚಿಕ್ಕದಲ್ಲಿ ಸಿಂಪಲ್ಲಾಗಿ ಮನೇಲೇ ಸೆಲೆಬ್ರೇಷನ್. ಚಂದು ಅವ್ರು ಕೂಡ ಬಂದಿದ್ದಾರೆ ಆ್ಯಂಡ್ ವಿಸ್ಮಯ್ ಮೊಬೈಲ್ ನೋಡ್ತಿದ್ದಾನೆ. ಸೊ ತಾರಿಗೆ ತುಂಬ ಇಂಟ್ರೆಸ್ಟು, ಅದ್ರ ಮೇಲಿರೋದನ್ನೆಲ್ಲ ತಗೊಬೇಕು. ಅದನ್ನ ನೋಡಿದ್ದೀರಲ್ಲ, ಮಕ್ಕಳು ಅಂದರೆ ಹಾಗೆ ಇರ್ತಾರಲ್ವ. ಸೊ ಒಂದೊಂದು ಒಂದೊಂದು ಟೇಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವನ್ನೆಲ್ಲ ತೆಗೆದು ಇಡೋದು ಅದೆಲ್ಲ ಮಾಡ್ತಿದ್ದಾನೆ.
ಅಯ್ಯೋ, ಅವಾಗ ತೆಕ್ಕೊಟ್ವಿ ಕಣೆ.
ಅವನೇನು ತಿನ್ನಲ್ಲ ಅಷ್ಟೊಂದು, ಆದ್ರೂ ಅವನಿಗೊಂದು ಕ್ರೇಜ್ ಜಾಸ್ತಿ ಅಷ್ಟೇ.
ತಾರು ತಾರು ಬೋಣಿ ಎಲ್ಲ ಟೇಸ್ಟ್ ಮಾಡ್ಬೇಡ್ವಾ? ತಾರು, ಅಮ್ಮಮ್ಮ ಏನು ಮಾಡ್ತೈತೋ? ಹಾ, ಈ ಕಡೆ ನೋಡು, ಏನು ಮಾಡ್ತೈತೆ ಅಮ್ಮಮ್ಮ? ರೆಡಿ ಆಗುತ್ತೆ.
ರೆಡಿ ಆಗುತ್ತೆ ಇಲ್ಲಿ.
ಎಲ್ಲಿ ಅಂಟದದು?
ಅಪ್ಪ, ಇದ್ರ ಮೇಲೆ ಅಂಟಪ್ಪ.
ಇದಾ?
ಹ್ಞೂ, ಹುಷಾರಾಗ.
ಅಂಟದ?
ಅವನೇ ಕಟ್ ಮಾಡ್ತಾನೆ.
ಇಲ್ಲ, ಹೊಡಿತಾನೆ ಇದ್ರ ಸುಮ್ಮನೆ ಸಾಕಿರ.
ನೀನ್ ತಿನ್ಸಮ್ಮ.
ನೀನ್ ತಿಂತಲ್ಲ, ನೀನೆಲ್ಲ ಮನುಷ್ಯ ತಿಂದಿ. ಹೋಗ್ರಮ್ಮ.
ಹೋಗ.
ನಾನು ನಿಲ್ಸಿಗೆ ಹೋಗ್ಬಿಟ್ಯಾ?
ಹಂಗೆ ಹೋಗು. ಅವ್ನ್ ಕಾಕಿಗೆ ಹೋಗೋಣ.
ಬಾರ. ಏಯ್.
ಕೇಕ್ ಕಟ್ಟಿಂಗ್ ಎಲ್ಲ ಮುಗೀತು. ಇಲ್ಲಿ ನೋಡಿ ತಾರಿ ಏನು ಮಾಡ್ತಿದ್ದಾನೆ ಅಂತ.
ಮನೆ ಎಲ್ಲ ಮಿಕ್ಸ್ಚರ್ ಆಗಿದೆ ನಮ್ಮ ಮನೆ.
ತುಳಿತಾನೆ.
ತಿನ್ನು ಅಂದ್ರೆ.
ನನ್ ಮಗನ್ನ.
2 ವರ್ಷಕ್ಕೆ ಯಾರು ಸ್ಕೂಲ್ ಸೇರ್ಸ್ಕೊಂತಾರೆ?
ಸಾಕಾಗೈತೆ.
ಏನ್ ಸ್ಕೂಲ್ಗ?
ಯಾವ್ದನ ಪ್ರೀ ನರ್ಸರಿ ಬಾ. ಬೇಬಿ ಸಿಟಿಗೆ ಹಾಕ್ಬಿಟ್ರೆ ಮಾರ್ಕೊಂಡ್ಬಿಡ್ತಾ, ನಮ್ಮನೆ ಮಾರ್ಕೊಂಡ್ಬಿಡ್ತಾ ದುಡ್ಡು. ಏ, ಬಾರ ಇಲ್ಲಿ, ಅತ್ತೆ ಕರ್ಕೊಂಡು ಹೋಗ.
ಪಾಪು, ಇಲ್ಲೋಡಿ ಇಲ್ಲಿ. ಥೂ, ಬಿಡ.
ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ಕೂಡ ತೊಗೊಂಡಿದ್ದೆ, ಫೋಟೋಸ್ ತೊಗೊಂಡಿದ್ವಿ. ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಾಗೆ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡಿದ್ವಿ. ನಾವು ಕೇಕ್ ಕಟ್ ಮಾಡಿಸಿದ್ದು, ಕೇಕ್ ತಿನ್ನಿಸಿದ್ದು ಎಲ್ಲಾರ್ದು. ಸೊ ನಮ್ಮತ್ತೆ ಮಾವಂದು ಬರ್ದು 36 years of anniversary, wedding anniversary ಇದ್ದಿದ್ದು. ಸೊ ಹಾಗೆ ಸಿಂಪಲಾಗಿ ಮನೇಲೇ ಸೆಲೆಬ್ರೇಟ್ ಮಾಡಿದ್ದೀವಿ. ಸೊ ನಿಮಗೆಲ್ಲ ಹೇಗೆ ಅನ್ನಿಸ್ತು? ನೀವೆಲ್ಲ ಯಾವ ಥರ ನಿಮ್ಮ ಅಪ್ಪ ಅಮ್ಮಂದೇ ಆಗಲಿ, ನಿಮ್ಮ ಅತ್ತೆ ಮಾವಂದೇ ಆಗಲಿ, ಯಾವ ಥರ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ಲಾಗ್ ಕೂಡ ನಿಮ್ಗೆ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ, please do subscribe my channel. Thank you.